ಹಾಯ್, ನಮಸ್ಕಾರ. ಕವನ ಸಂಚಿಕೆ ಸ್ವಾಗತ. ನಾನು ಪ್ರಸಾದ್. ಪ್ರೀತಿ, ಕಾಳಜಿ ಮತ್ತು ರಕ್ಷಣೆಯ ಪ್ರತೀಕವಾಗಿರುವ ತಾಯ್ತನ ಕೆಲವೊಮ್ಮೆ ಭಯಾನಕ ರೂಪವನ್ನು ತಾಳಬಹುದು ಎಂಬುದಕ್ಕೆ ಈಗ ಭಯಾನಕ ಘಟನೆ ಉದಾಹರಣೆ. 2024ರ ಜನವರಿಯಲ್ಲಿ ನಡೆದ ಈ ದುರಂತದಲ್ಲಿ ಸುಚೇತಾ ಸೇಠ್ ಎಂಬ ತಾಯಿ ತನ್ನ 4 ವರ್ಷದ ಮಗುವನ್ನು ಬಲಿಕೊಟ್ಟರು. ವಿಚ್ಛೇದನದ ನಂತರ ಗಲಾಟೆಗಳು, ಕುಟುಂಬ ವ್ಯವಹಾರಗಳಲ್ಲಿ ತೀವ್ರ ಕಲಹ ಮತ್ತು ಮಗುವಿನ ತಂದೆಯೊಂದಿಗೆ ಆಳವಾದ ವಿರೋಧ ಎಲ್ಲವೂ ಸೇರಿ ಒಂದು ಅಮೂಲ್ಯ ಜೀವವನ್ನು ನಾಶ ಮಾಡಿದ ಭೀಕರ ಘಟನೆಯಾಗಿದೆ ಎಂಬುದು ಸತ್ಯ. 2022ರಲ್ಲಿ ಸುಚೇತಾ ಸೇಠ್ ಮತ್ತು ವೆಂಕಟರಾಮನ್ ವಿಚ್ಛೇದನ ಪಡೆದಿದ್ದರು. ಬೆಂಗಳೂರಿನ ಕುಟುಂಬ ನ್ಯಾಯಾಲಯವು ಮಗುವಿನ ಪಾಲನೆಯನ್ನು ಸುಚೇತಾ ಸೇಠ್ಗೆ ನೀಡಿತ್ತು ಮತ್ತು ವೆಂಕಟರಾಮನ್ಗೆ ಮಗುವನ್ನು ಭೇಟಿ ಮಾಡಲು ಅನುಮತಿಯನ್ನು ನೀಡಿತ್ತು. ಆದರೆ ಸುಚೇತಾ ಸೇಠ್ಗೆ ಮಗುವಿಗೂ ಮತ್ತು ವೆಂಕಟರಾಮನ ನಡುವೆ ಉತ್ತಮ ಬಾಂಧವ್ಯ ಬೆಳೆಯುವುದು ಇಷ್ಟ ಇರಲಿಲ್ಲ. ಇದರಿಂದಾಗಿ 2024ರ ಜನವರಿ 6ರಂದು ಸುಚೇತಾ ಸೇಠ್ ತನ್ನ ಮಗುವಿನೊಂದಿಗೆ ಗೋವಾಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಹೋಟೆಲ್ನಲ್ಲಿ ತಂಗ್ತಾರೆ. ಜನವರಿ 8ರ ರಾತ್ರಿ ಅವರು ಗೋವಾದಿಂದ ಬೆಂಗಳೂರಿಗೆ ಟ್ಯಾಕ್ಸಿಯನ್ನು ಹಿಡಿತಾರೆ. ಮರುದಿನ ಹೋಟೆಲ್ ಸಿಬ್ಬಂದಿ ಕೋಣೆಯನ್ನು ಸ್ವಚ್ಛಗೊಳಿಸಲು ಹೋದಾಗ ರಕ್ತದ ಕಳೆಗಳನ್ನು ನೋಡ್ತಾರೆ. ಕೂಡಲೇ ಅವರು ಗೋವಾ ಪೊಲೀಸರಿಗೆ ಈ ವಿಷಯವನ್ನು ತಿಳಿಸ್ತಾರೆ. ಪೊಲೀಸರು ಹೋಟೆಲ್ನ CCTV ದೃಶ್ಯಾವಳಿಗಳನ್ನು ಪರಿಶೀಲಿಸಿದಾಗ ಸುಚೇತಾ ಸೇಠ್ ಮತ್ತು ಮಗು ಒಟ್ಟಿಗೆ ಹೋಟೆಲ್ಗೆ ಪ್ರವೇಶಿಸಿರುವುದು ಕಂಡುಬರುತ್ತೆ. ಆದರೆ ಅವಳು ಹೋಟೆಲ್ನಿಂದ ಹೊರಡುವಾಗ ಮಗು ಆಕೆಯೊಂದಿಗಿರಲಿಲ್ಲ. ಬದಲಾಗಿ ಆಕೆ ಒಂದು ದೊಡ್ಡ ಚೀಲವನ್ನು ಹಿಡಿದುಕೊಂಡು ಹೋಗ್ತಾ ಇರುವುದನ್ನು ಕಂಡುಬರುತ್ತೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ಗೋವಾ ಪೊಲೀಸರು ಟ್ಯಾಕ್ಸಿ ಡ್ರೈವರ್ನನ್ನು ಸಂಪರ್ಕಿಸಿ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗುವಂತೆ ಸೂಚಿಸ್ತಾರೆ. ಟ್ಯಾಕ್ಸಿ ಡ್ರೈವರ್ ಬೆಂಗಳೂರಿನ ಚಿತ್ರದುರ್ಗ ಪೊಲೀಸ್ ಠಾಣೆಗೆ ತಲುಪಿದಾಗ ಪೊಲೀಸರು ಸುಚೇತಾ ಸೇಠ್ ಅವರ ಚೀಲವನ್ನು ಪರಿಶೀಲಿಸ್ತಾರೆ. ಆ ಚೀಲದೊಳಗೆ ಆಕೆಯ 4 ವರ್ಷದ ಮಗುವಿನ ಮೃತದೇಹ ಇರುತ್ತೆ. ಪ್ರಾಥಮಿಕ ತನಿಖೆಯ ಪ್ರಕಾರ ಮಗುವನ್ನು ದಿಂಬಿನಿಂದ ಉಸಿರುಗಟ್ಟಿಸಿ ಕೊಲ್ಲಲಾಗಿದೆ ಎಂದು ತಿಳಿದುಬರುತ್ತೆ. ಈ ದುರಂತ ಸಂಭವಿಸಿದ ಸಮಯದಲ್ಲಿ ಮಗುವಿನ ತಂದೆ ವೆಂಕಟರಾಮನ್ ಇಂಡೋನೇಷ್ಯಾದಲ್ಲಿರ್ತಾರೆ. ಘಟನೆ ತಿಳಿದ ತಕ್ಷಣ ಅವರು 2024ರ ಜನವರಿ 9ರಂದು ಭಾರತಕ್ಕೆ ಹಿಂದಿರುಗಿ ಮತ್ತು ಜನವರಿ 10ರಂದು ಮಗುವಿನ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತಾರೆ. ಪೊಲೀಸರು ಸುಚೇತಾ ಸೇಠ್ನನ್ನು ವಿಚಾರಣೆ ನಡೆಸಿದಾಗ ಆಕೆ ತನ್ನ ಮಗ ತನ್ನ ತಂದೆಯನ್ನು ಭೇಟಿ ಮಾಡುವುದು ತನಗೆ ಇಷ್ಟ ಇರಲಿಲ್ಲ ಎಂದು ಹೇಳಿಕೆ ನೀಡ್ತಾರೆ. ಈ ಘಟನೆ ಪೊಲೀಸರಿಗೆ ತೀವ್ರ ಆಘಾತವನ್ನುಂಟು ಮಾಡುತ್ತೆ ಮತ್ತು ತನಿಖೆಯು ಮುಂದುವರಿಯುತ್ತೆ. ಬಾಯ್.